ಯಾದಗಿರಿ ಜಿಲ್ಲೆಯ ಸುರಪುರ ಬೆನಕನಹಳ್ಳಿ ಗ್ರಾಮದಲ್ಲಿ ಕೋಳೂರು ಎಂದು ದೇವತ್ಕಲ್ ಡಿಸ್ಟ್ರಿಬ್ಯೂಟರ್ ಕಾಲುವೆಯು ಸಂಪೂರ್ಣವಾಗಿ ಹಾಳಾಗಿದ್ದು ಗಿಡಗಂಟಿಗಳು ಬೆಳೆದುಕೊಂಡು ನೀರು ಮುಂದೆ ಹೋಗದಂತೆ ಜಖಂಗೊಂಡಿದೆ. ಅಕ್ಕಪಕ್ಕದ ಜಮೀನಿನ ರೈತರುಗಳು ಬಹಳ ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಬರಗಾಲ ಇದ್ದು ನೀರಿನ ಸಮಸ್ಯೆ ಬಹಳ ಎದುರಾಗಿದ್ದು, ಕಳೆದ ತಿಂಗಳು ಡ್ಯಾಂನಿಂದ ನೀರು ಹರಿಬಿಟ್ಟಿದ್ದಾರೆ. ದೇವತ್ಕಲ್ ಡಿಸ್ಟ್ರಿಬ್ಯೂಟರ್ ಮಾರ್ಗವಾಗಿ ಇದುವರೆಗೂ ಕೂಡ ನೀರು ಬಿಟ್ಟಿಲ್ಲ. ರೈತರುಗಳು ಸಾಲ ಮಾಡಿ ನಿಮ್ಮ ಹೊಲದಲ್ಲಿ ಏನಾದರೂ ಬೆಳೆಯಲು ಬೀಜವನ್ನ ಹಾಕಿದ್ದಾರೆ. ಮಳೆ ಇಲ್ಲದ ಕಾರಣ ಬೆಳೆಗಳು ಬಹಳಷ್ಟು ಒಣಗಿ ಹೋಗಿವೆ. ಇತ್ತ ಕಡೆ ಕಾಲುವೆಯು ಕೂಡ ನೀರು ಬಿಟ್ಟಿಲ್ಲ. ಇದಂತ ಸಂಬಂಧಪಟ್ಟ ಜೆಇರವರಿಗೆ ಕರೆ ಮಾಡಿ ಕಾಲುವೆ ಸ್ವಚ್ಛ ಮಾಡಿಸಿಕೊಡಿ ಅಂತ ಕೇಳಿದ್ರೆ ಯಾವತ್ತೂ ಆಗಲ್ಲ, ನಾಳೆ ನೋಡೋಣ, ನಾನೇನು ಮಾಡಲಿ ಅಂತ ಬಹಳ ನಿರ್ಲಕ್ಷ್ಯತನವಾಗಿ ಮಾಡ್ತಾ ಇದ್ದಾರೆ. ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ರು. ಅವರ ಉದಾಸಿ ಮಾತುಗಳನ್ನ ಕೇಳಿ ಕೇಳಿ ನಮಗೆ ಸಾಕಾಗಿ ಹೋಗಿದೆ. ಅದಕ್ಕಾಗಿ ನಾವು ಹಿಂದೆ ನಮ್ಮ ಸ್ವತಃ ಹಣದಿಂದ ಎಲ್ಲರೂ ಪಟ್ಟಿಯನ್ನು ಹಾಕಿ ಜೆಸಿಬಿಯನ್ನು ತರಿಸಿ ಕಾಲುವೆ ಸ್ವಚ್ಛ ಮಾಡಿಸುತ್ತಾ ಇದ್ದೇವೆ. ಈ ಕೂಡಲೇ ಜೆಇರವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಕರೆಗಳನ್ನ ಸ್ವೀಕರಿಸ್ತಾ ಇಲ್ಲ. ಹಾಗಾಗಿ ಹೇಳಿಕೆಯ ಮೂಲಕ ಕಾಲುವೆಗೆ ನೀರು ಹರಿಸಿ ರೈತರ ಜೀವ ಉಳಿಸಿಕೊಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಈಗಾಗಲೇ ನಾವು ಮಳೆ ಇಲ್ಲದೆ ತುಂಬಾ ನೊಂದಿದ್ದೇವೆ. ಸಾಲ ಸೂಲ ಮಾಡಿಕೊಂಡು ಬೀಜ ಗೊಬ್ಬರ ತಂದಿದ್ದೇವೆ. ಈ ಕೂಡಲೇ ನೀರು ಹರಿಸಬೇಕು ಅಂತ ಮನವಿಯನ್ನ ಮಾಡಿದ್ರು. ಇಲ್ಲವಾದಲ್ಲಿ ಮುಂದೆ ನಾವು ಪ್ರತಿಭಟನೆ ಮಾಡಲಾಗುತ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದೇ ಸಮಯದಲ್ಲಿ ನೊಂದ ರೈತರು ಭಾಗಿಯಾಗಿದ್ರು.
ಮೀಟ್ರಕ್ಕೆ ನೀರಿಲ್ಲ ಒಟ್ಟು. ಈಗ ಹತ್ತೊಂಬತ್ತನೇ ತಾರೀಕು ನೀರು ಬಿಟ್ಟಾರ, ಇನ್ನೂ ಮುಟ್ಟಲ್ಲ ಅವ್ರು ನೀರು. ಜೈಗಳು ಫೋನ್ ಮಾಡಿದ್ರೆ ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅಂತಾರೆ, ನೀರಿನ ಬಡ್ಡಿ ಮುಟ್ಟಲ್ಲ ಅವ್ರಿ. ಈಗ ಕೌಲಿದ್ರೆ ಉಣಿ ಬಿಟ್ಟದ್ರಿ,
ಕಾಲುವೆ ಉಣೆ ಉಣ್ಯದ ಆಪ್ ಬೆಳೆದದ, ನೀರು
ಹಾಂ, ಹಿಂದೆ ಹೋಗಿ ನಾವೇ
ಆ ಬೆಳೆದ್ಬಿಟ್ಟದ್ರಿ.
ಬರಲ್ಲ ಅಂತಾರೆ.
ನಿಟ್ಟಿನ ಚೀಲ ಹೊಡೆದ್ವಿ ಅಂತೇಳಿ ಬಿಡ ಬಾ.
ಈಗ ಬಂದು ಜೆ ಸಿ ಬಿ ಹಚ್ಚೀವಿ ರೀ, ಒಬ್ಬರು ಫೋನ್ ಮಾಡಿದ್ರೆ ಒಬ್ಬರು ಬರಕ್ತಾ ಇಲ್ಲ, ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಅಂತಾರೆ. ಕೌಲಿದ್ರೆ ಪೂರ್ತಿ ಉಣಿ ಬಿಟ್ಟದ್ರಿ ಎಲ್ಲ. ಹಿಂಗಾಗಿ ಯಾ ಯಾಳ್ಯಾಕೆ ಬರಲಾರ್ದಂಗೆ ಆಗ್ಯದ
ಇವಾಗ ಇದು ಕ್ಲೀನ್ ಮಾಡ್ಸಕತ್ತೀರಾ ನೀವು ಮಾಡ್ಸಕತ್ತೀರ?
ಇನ್ನು ಮುಂದೆ ಯಾರು ಬರಲಿಲ್ಲ, ನೀರು ಮುಟ್ಸಿಲ್ಲ ಅಂದ್ರೆ ಹೋರಾಟ ಮಾಡ್ಬೇಕಾಗ್ತದೆ.
ಇಲ್ರಿ. ಈಗ ಕ್ಲೀನ್ ನಾವೇ ಎಲ್ಲರೂ ರೈತರ ಕಲ್ತಿಗೆ ಪಟ್ಟಿ ಹಾಕಿ ಕ್ಲೀನ್ ಮಾಡ್ಸಕತ್ತೀವಿ ರೀ.
ರೈತರು
ಒಬ್ಬರು ಇಷ್ಟು ಹೇಳಿದ್ರು ಬರಲ್ಲ ಸರ್ ಅವ್ರು, ಒಟ್ಟು ಹೇಳಿದ್ರು.
ಹೌದನ್ರಿ.
ಹ್ಞೂ.
ದೇವತ್ಕಲ್ ಡಿಸ್ಟ್ರಿಬ್ಯೂಟ್ರ್ ಹತ್ತೊಂಬತ್ತನೇ ಲ್ಯಾಪ್ಸಲ್ಲಿದ್ದ ಈ ಕಡೆ ಯಾವುದೇ ಜೈ ಜೈಗಳು ಬಂದಿಲ್ಲ, ಎ ಡಬ್ಲ್ಯೂಗಳು ಬಂದಿಲ್ಲ, ಯಾರು ಇದನ್ನು ನೋಡೋರೇ ಇಲ್ಲ. ಪರಿಸ್ಥಿತಿ ನಮ್ಮ ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ. ಮಳೆ ಇಲ್ಲ. ಈಗ ಯಾವ ಅಧಿಕಾರಿಗಳನ್ನು ಹೇಳೋರಿಲ್ಲ, ಕೇಳೋರಿಲ್ದಂಗೆ ಆಗ್ಯದ. ನಮ್ಮ ಪರಿಸ್ಥಿತಿ ರೈತರದ್ದು ಭಾಳ ತ್ರಾಸಾಗ್ಯದ. ತಾವು ಎಲ್ಲರೂ ಇದಕ್ಕೆ ಎಚ್ಚೆತ್ತು ಮನವಿ ಮಾಡಿ ಈ ದೇವತ್ಕಲ್ ಡಿಸ್ಟ್ರಿಬ್ಯೂಟ್ರಕ್ಕೆ ನೀರು ಮುಟ್ಸೋ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತೀವಿ.
ಕಳೆದ ಬಾರಿ ಗೇಟ್ ಓಪನ್ ಮಾಡಿದಂತಂದ್ರು, ಇನ್ನು ಈ ಭಾಗದಲ್ಲಿ ನೀರು ಬಂದಿಲ್ವಾ ಸರ್?
ಇವತ್ತಿಗೆ ಗೇಟ್ ಹತ್ತೊಂಬತ್ತನೇ ತಾರೀಕಿಗೆ ಗೇಟ್ ಚಾಲು ಆಗ್ಯದ. ಒಂದು ತಿಂಗಳಾಯ್ತು ಗೇಟ್ ಚಾಲು ಆಗಿ, ಒಂದು ತಿಂಗಳಾಯ್ತು. ಒಂದು ತಿಂಗಳಾದ್ರೂ ಈ ದೇವತ್ಕಲ್ ಡಿಸ್ಟ್ರಿಬ್ಯೂಟ್ರಿಗೆ ನೀರೇ ಬಂದಿಲ್ಲ.
ನಮ್ಮ ನೀರು ಮುಟ್ಟಿಲ್ಲ.
ಹಿಂಗಾದ್ರೆ ರೈತರ ಪರಿಸ್ಥಿತಿ ಏನಾಗಬೇಕಾಗ್ಯದ? ಯಾವ ಜೈಗಳನ್ನು ಬಂದಿಲ್ಲ, ನೀರೂ ಇಲ್ಲ. ಇದಕ್ಕೆ ಏನು ಮಾಡ್ಬೇಕು ಪರಿಹಾರ? ಮುಂದಲ ಪರಿಹಾರ ಮುಂದೆ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಎಲ್ಲ ಆಫೀಸರ್ ತಾವು ತಿಳ್ಕೊಂಡು ನಮ್ಮ ನೀರಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊತೀವಿ.
ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ- ನೀವು ಫೋನ್ ಮಾಡಿದ್ದೀರಾ ಸರ್?
ಹಾಂ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವತ್ತು ಫೋನ್ ಮಾಡಿದ್ರೆ ನಾಳೆ ಬೆಳಗ್ಗೆ ಬರ್ತೀನಿ ಅಂತಾರೆ.
ಎಷ್ಟು ದಿನದಿಂದ ಸಮಸ್ಯೆ ಆಗಿದೆ ಸರ್ ಇದು?
ಯಾರು ಇದು ಹತ್ತೊಂಬತ್ತನೇ ದೇವತ್ಕಲ್ ಡಿಸ್ಟ್ರಿಬ್ಯೂಟ್ರ್ ಹತ್ತೊಂಬತ್ತನೇ ಲ್ಯಾಟ್ರಲ್ಲಿದ್ದ ಈ ಕಡೆ ರೈತರು ಜೆ ಸಿ ಬಿ ಹಚ್ಚಿ ನಾವು ಪಟ್ಟಿ ಹಾಕ್ತೇರಿ, ಜೆ ಸಿ ಬಿ ಹಚ್ಚಿ ಕಾಲುವೆ ತೆಗೆಸ್ಲಕತ್ತೀವಿ. ಒಬ್ಬ ಅಧಿಕಾರಿಗಳು ಇಲ್ಲಿಗೆ ಬಂದಿಲ್ಲ, ಬಾ ಅಂದ್ರೆ ನಾಳೆಗೆ ಬರ್ತೀವಿ ಅಂತಾರೆ. ಇದನ್ನು ಎಲ್ಲ ಮೇಲಧಿಕಾರಿಗಳು ತಮ್ಮ ಗಮನಕ್ಕೆ ತರ್ಬೇಕಂತೇಳಿ ನಾವು ವಿನಂತಿ ಮಾಡಿಕೊಳ್ಳ್ತೀವಿ.
ದೇವತ್ಕಲ್ವರೆಗೂ ಹೋಗೋ ಲೆಟ್ರಲ್ಲಿ ಇದು.
ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ಲಿಗೆ ಬರ್ತಾ ಇಲ್ಲ. ಹತ್ತೊಂಬತ್ತನೇ ತಾರೀಕು, ಹೋದ ತಿಂಗಳು ಹತ್ತೊಂಬತ್ತನೇ ತಾರೀಕಿಂದ ನೀರು ಎತ್ತಿದ್ದಾರೆ. ಇವ ಇವ್- ಇಲ್ಲಿವರೆಗಾದರೂ ಯಾವುದೇ ನೀರು ಅಧಿಕಾರಿಗಳಾಗಲಿ ಯಾರೇ ಆಗಲಿ ಇಲ್ಲಿಗೆ ಬಂದಂತೂ ನೋಡಿಲ್ಲ. ಫೋನ್ ಮಾಡಿದರೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆ, ಕೆಲವೊಬ್ಬ ಅಧಿಕಾರಿಗಳಂತೂ ಇಲ್ಲಿ ಆನ್ ಡ್ಯೂಟಿ ಇದ್ರೂ ಅವ್ರು ಬರ್ತಾ ಇಲ್ಲ. ನಾವು ಹೋಗಿ ಆಫೀಸಿಗೆ ಈ ಥರ ಆದರೆ ಆಫೀಸಿಗೆ ಬಂದು ಮುತ್ತಿಗೆ ಹಾಕಬೇಕಾಗತ್ತೆ. ಹುಷ್- ಹುಷಾರಾಗಿರಿ ಅಧಿಕಾರಿಗಳು.
ವರದಿ ಪರಮಾತ್ಮ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಯಾದಗಿರಿ.